ಯಸತಿ ಫೋನ್ ಮಾಡಿದ್ಲಾ? ಇಲ್ಲ ಕನಕ, ಮಾಡೇ ಇಲ್ಲ ಅವಳು. ಓ, ಮಾಡಿ ಕೇಳುವೆ, ಮೈಸೂರು ಬಂದಿ ಹೆಂಗೆ ಅನ್ಬಿಟ್ಟು. ಮಾಡದ ಮಾಡಕ್ ತಡಿ. ಅಯ್ಯೋ, ಮಾಡಕ್ ಬರಕಿಲ್ವಲಕ್ಕ. ಅಯ್ಯೋ, ಎರಡು ಸತಿ ಅಮ್ಕಕ್ಕ ಹೋಯ್ತದ ಕಣ. ಎರಡು ಸತಿ ಅಮ್ಕುರು ಹೋದದ, ತಡೀಲಿ ನೋಡ್ತೀನಿ. ಹಲೋ ಹಲೋ, ಯಸದಿ ಅವ? ಉಂಕನಿ ಹೇಳವ, ಏನು ಮಾಡ್ತಿದ್ದೀನಿ? ಏನು ಮಾಡನೆ ಹೇಳು. ಏನು ಇಲ್ಲ ಕಣ. ಹೊಲ್ತಕ್ ಹೋಗಿಲ್ವಾ? ಹಾಂ, ಹೋಗ್ಬೇಕೀಗ. ಆಯ್ತಾ ಕೆಲಸ ಇಲ್ಲವ? ಅಯ್ಯೋ, ಕೆಲಸ ಅದದ, ಹೇಳು ಅದೇನು. ಆ, ಮಗ, ಇದು ನಾಳೆಗೆ ಎಷ್ಟೊತ್ತಿಗೆ ಬಂದ್ಯವ? ಅವ ಎಲ್ಲಿಗೆ? ಇದಕ್ಕೆ ನಿಮಗ ಮಾದೇವ ಬಂದಿತ್ತಂತಲ್ಲ, ಹೊಸ ಮನೆಗೆ ಹೋಗಕ್ಕೆ ಅನ್ಬಿಟ್ಟು ಆಲೋಕ್ಸಕ್ಕೆ ಅನ್ಬಿಟ್ಟು ಕರೆಯಕ್ಕೆ ಬರಕಿಲ್ವಾ? ನೀನೆಲ್ಲಿದ್ದೀಗ? ನಾನಿಲ್ಲಿ ಅತ್ತೆ ಮನೆ ಕಣವ, ಜಯತೆ ಮನೇಲಿ. ಮಾನ ಮರೋದಿಲ್ಲ ನಿನ್ಗೆ? ಮಾನ ಮರೋದಿಲ್ವೇಳು? ನಿನ್ ಕಂಡ್ರೆ ಆಗದೋದ್ರಂಗೆ ಆಡ್ತಿದ್ದೀರಿ. ಅದೇನು ಆಟಕ ಆಡಿರೋ ಕಾಣೆ ಕಣವ ನಿಜಕ್ಕೂ. ನಿಮ್ಗಳಿಗೆ ಸರಿ ನೀವು ಆಡೋದು. ಅಯ್ಯ ಸುಮ್ಮನಿರವ, ಇನ್ನೇನು ಮಾಡಿನೇ? ಮಾದೇವ ಕಣವ ಕರ್ಕ ಬಂದು ಬಿಟ್ಟುಟೋಯ್ತು. ಅವು ಮೈಸೂರು ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ತಂದು ಬಿಟ್ಟುಟೋದ. ಪಾಪ ಅತ್ತೆನುವೆ ಹಿಂಸೆ ಮಾಡ್ಕೊಂಡು ಇಸ್ಕೊತು ಕಣವ. ಇರಿ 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 ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾದದು? ನೀನು ಹೋಯ್ತೀವಿ ಅನ್ಕೊಂಡು ನಿಂತ್ಕೊಳಕ್ಕಾದದವ? ಏನು ಅನ್ಕೊಳಕಿಲ್ಲ ಅವರು. ಅದಕ್ಕೆ ಉಳ್ಕೊಂಡು ಕಣ್ ಮಗ. ಹ್ಞೂ, ಮತ್ತೆ ಇವ್ರು ಈಗ ಈಗ ಯಾಕೆ ಫೋನ್ ಮಾಡಿದಿ? ನಾಳೆಗೆ ಎಷ್ಟೊತ್ತಿಗೆ ಬಂದಿ ಅಂತ ಕೇಳಕ್ಕೆ ಕಣವ. ನಾಳೆಗೆ ಒತ್ಲಂತೆ ಬರ್ತಾನೆ, ಅಲ್ಲಿ ಆ, ಹೋಗ್ಬಿಟ್ಟು ಒಂಚೂರು ಹಾಲಕ್ಕೆ ಸುಟ್ಟು ಬಂದ್ಬಿಡೋದ ಬವ್ವ. ಅಯ್ಯೋ, ಹೋಗು ಸೋಗು ನೀನು ಹಾಲ ಸರಿಯಾಗದೆ ನಿನಗೆ. ಸುಮ್ಮನೆ ಮಾಡುವ ಕೆಲಸ ಇಲ್ಲ ನಮಗೆ. ಇಲ್ಲಿ ಮಾಡಕ್ಕಿಲ್ಲ ನಾವು, ಬರಕ್ಕಿಲ್ಲ ನಾನು. ಅಯ್ಯೋ ಮಗ, ಹಂಗನ್ ಬೇಡ, ಬೇಜಾರು ಮಾಡ್ಕೊತಾನೆ ಮಾದೇವ. ನೋಡು, ಅಲ್ಲಿಗೆ ಹೋಗಿ ಕರೆದ್ರು ಬಂದಿಲ್ಲ ಅಂತ ತಪ್ಪು ತಿಳ್ಕೊಳಕಿಲ್ವವ? ತಿಳ್ಕೊಳ್ಳಿ ಬಿಡು, ತಿಳ್ಕೊಳ್ಳ ಅಂತ ಯಾಕೆ ನಾನೇನ್ ಮಾಡಾನೆ? ಯಾಕ ನೋಡಿಲಿ, ಹಂಗಂತವಳೆ, ಬರಕಿಲ್ಲ ಅಂತವಳೆ. ಕೊಡಿಲಿ, ಕೊಡು, ಮಾತಾಡ್ತೀನಿ. ಹಲೋ ಎಸದಿ. ಹೇಳ್ದೊಡವ, ಚೆನ್ನಾಗಿದೀಯಾ? ಉಂಕನವ, ಚೆನ್ನಾಗಿವ್ನಿ. ಮಾದೇವ ಬಂದಿದ್ನಂತಲ್ಲ ಬವ್ವ, ಹ್ಞೂ, ಅದಕ್ಕೆ ಅಂಗಡಿಗೆ ಬರ್ಬೇಕು ತಾನೆ. ಅಲ್ಲಕಂದೊಡವ, ಇಲ್ಲವೇ ಹಬ್ಬ ಅಲ್ವ, ನಿನ್ಗೆ ಗೊತ್ತಿಲ್ವಾ? ವರಲಕ್ಷ್ಮಿ ಕುಣಿಸ್ತೀವಿ ಅನ್ಬಿಟ್ಟು. ಅಯ್ಯೋ, ಇಲ್ಲ ಅಂತ ಹೇಳ್ದನವ. ಬಾ, ಅಷ್ಟು ಹಿಂಸೆ ಮಾಡದೆ ಒಯ್ದ ಬರ್ನಿಲ್ಲ ಅಂದ್ರೆ ತಪ್ಪು ತಿಳ್ಕೊಳಕಿವ. ಹೂವು ಕರೆದ್ರು ಬರ್ನಿಲ್ಲ ಅನ್ಕೊಳಕಿಲ್ವವ? ಒಂದು ಕೆಲಸ ಮಾಡು, ಹನ್ನೆರಡು ಗಂಟೆ ಒಂದು ಗಂಟೆ ಗಂಟ್ಲು ಅಲ್ಲಿ ಎಷ್ಟೊತ್ತು ಗಂಟೆ ಆಯ್ತದೆ, ಪೂಜೆ ಪುರಸ್ಕಾರ ಎಲ್ಲ ಮುಗಿಸ್ಬಿಟ್ಟು ಆ, ಬಾ ನೀನು. ಅಯ್ಯೋ, ಬರಕಿಲ್ಲ ಅಂದ್ಬಿಟ್ಟು ದೊಡವ. ಹಂಗೆ ಅದಕ್ಕೆ ಹಂಗಂದಿಯೇ? ಅಲ್ಲ ಕಣೆ, ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದದ ಹೇಳು. ಓ, ನೀನು ಸರಿ ಬಿಡು, ಬಾ ಸುಮ್ಮನೆ. ಇಲ್ಲ ಕಂದೊಡವ, ದುರಂಕಾರ ಆಡರ್ತಕ್ಕೆ ನಾನು ಬರಕಿಲ್ಲ ಕಂದೊಡವ. ಏನು ಕೈಲಿ ಬೈಲಿ ಅಂತ ಮಾತಾಡಬೇಕು? ನಾನು ಏನಂದೆ? ನಮ್ಮ ಅವ್ವನ ಕುಟಿ ಯಾಕೆ ನೀವು ಗಿಂಜಾಡೋದ್ರಿ, ಯಾಕೆ ಮಾತಾಡ್ತಿಲ್ವತ್ಕೆ ಅಂದರೆ, ಹಂಗೆ ಹಿಂಗೆ ನಮ್ಮ ಅವ್ವನ್ಗೆ ಹಂಗಂದ್ರು ಹಿಂಗಂದ್ರು ಅಂತ ಅಂದ್ರೆ ಏನು ಅನ್ನಕ್ ಹೋಗ್ಬಿಟ್ಟಿತ್ತು ಅವ್ವ. ಹಾಂ, ಅವ್ವನ್ಗಾರೆ ಮಾನ ಮರುವುದಿಲ್ಲ, ಎಷ್ಟು ಏನು ಮಾತಾಡ್ತೇನೆ ಅಂತ ಜ್ಞಾನಿಲ್ಲ. ಹಾಂ, ಈಗ ಚೆನ್ನಾಗಿ ಎಲ್ಲರ ಕುಟು ಬರ್ಕೊಂಡವಳೆ. ನಮ್ಗೆ ಹಂಗೆ ಎರಡು ಎರಡು ಥರ ನಾಗರವ್ನಂಗೆ ಆಡಕ್ಕೆ ಬರೋಕಿಲ್ಲ ಕಂದಡವ ನನಗೆ. ಅಯ್ಯೋನೇ ಸುಮ್ಕಿರು, ಯಾರು ಸಂಬಂಧದಲ್ಲಿ ಯಾರ ಮಜ ಜಗಳ ಬರಿಕ್ವವ? ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದ ಅಪ್ಪನ ಮನೆ ಬಿಟ್ಟಿನಿ ಹಂಗಾರೆ. ನೋಡ್ದೊಡವ, ದೇವ್ರು ಭಗವಂತ ಬೇಕಾದಂಗೆ ಕೊಟ್ಟ ನಮಗೆ, ಏನು ಕಮ್ಮಿ ಮಾಡಿಲ್ಲ. ನಾನು ಬರ್ಬೇಕನ್ನೋ ಅವಶ್ಯಕತೆನೂ ಇಲ್ಲ, ಸರಿಯಾ?
ಆಗ್ಲಾರ ನನ್ನ ಗಂಡ ಒಳ್ಳೆ ಬುದ್ಧಿ ಕಲ್ತಿತ್ತಿಲ್ಲ, ಇವತ್ತು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾರೆ ಕಂದೊಡವ. ನನಗೆ ಎಲ್ಲ ಚೆನ್ನಾಗಿ ನೋಡ್ಕೊತಾವ್ರೆ, ಏನಂತೆ ಅಲ್ಲಿಗೆ ಬರ್ಬೇಕು ಅನ್ನೋ ಅವಶ್ಯಕತೆ ಏನಿದ್ದದು? ಅಯ್ಯೋ ಸುಮ್ಕಿರು, ಇಲ್ಲೇ ನೆಮ್ಮದಿಯಾಗಿ ಇವನಿ ಕತೆ. ಅಣ್ಣ ಯಾವಾಗಲೂ ಮಾತಾಡ್ದವನು ಹಿಂತಿರಿಕ ಮಾತಾಡ್ತಾನೆ, ಅವಳು ಮಾತು ಕಟ್ಕೊಂಡು ಎರ್ತಿ ಮಾತು ಕಟ್ಕೊಂಡು ನಿಂತಿರೋರು. ಇರ್ಲಿ ಬಿಡು, ಕೇಳ್ಕೊಂಡೆಯ ಎರ್ತಿ ಮಾತನ್ನೇ ಕೇಳ್ಕೊಂಡು ನಿಂತ್ಕೊಳ್ಳಿ ಬಿಡು, ನನಗೆ ಯಾಕೆ? ಅಯ್ಯೋ ಮಗ ಬಾ ಸುಮ್ಮನೆ, ನಿಮ್ಮ ಹೊತ್ಕೇನು ಬೇಜಾರು ಮಾಡ್ಕೊತಾಳೆ. ಆಮೇಲೆ ಮಾದೇವರಿಗೆ ಅಂಟ್ ಬಂದು ಹೇಳಿದ್ಕೆ ನೋಡು, ನಮ್ಮ ಅತ್ತೆ ಬರ್ನಿವರ ಅಂತ ಅನ್ಕೊಳಕ್ಕಿಲ್ವಾ? ಏನ್ ಹಿಂಗಡಿಯ ನೀನು? ಇಲ್ಲ ಕಂದೋಡವ, ನೀನು ಬೇಜಾರು ಮಾಡ್ಕೊಬೇಡ ಕಂದೋಡವ, ನಾನು ಬರೇಕಿಲ್ಲ. ಸರಿ ಬಿಡವ, ಆಯ್ತು, ಬರ್ದ ಸಿಕ್ಕಿಲ್ಲ ಬಿಡು. ಕೊಡವ ಇಲ್ಲಿ, ಕೊಡಕ ಫೋನ. ಮಗ ಅಲ್ಲ ಕಣ್ಣೆ ಹಿಂಗೆ ಆಟ ಮಾಡ್ತೀಯಲ್ಲ ಸಣ್ಣ ಮಕ್ಳಂಗೆ, ಸರಿಯಾ ನೀನು? ಬಾ ಮ- ಬಾಯ್ ಮುಚ್ಕೊಂಡು. ಅವ್ವ ಹೋಗೋದಿರ ನೀನು ಒಂದು ಅಂಗವಾಗಿ ಹೋಗು, ನನ್ನೇ ಕರ್ದಿ ನೀನು. ಏನೇ ಅದೇನಂಗೆ ದುರಾಂಕಾರದಲ್ಲಿ ಮಾತಾಡಿನಿ ನೀನು? ಹೊಸ ಹಾಲ್ ತಗೊಂಡ್ ಮಾತಾಡೋದ್ ಕಲಿ. ಇತ್ತೀಚೆಗೆ ಭಾಳ ದುರಾಂಕಾರ ಬಂದ್ಬಿಟ್ಟದ ನಿನ್ಗೆ. ಓ ಹೇಳಿದ್ರೆ ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು. ಹೆಂಗ್ ಮಾತಾಡ್ತಾಳ ನೋಡು. ಇವಳೆ ಸರಿ ಮಾತು ಕಲ್ತಿರೋಳು, ಭಾಳ ಮಿಕ್ ಮೀರ್ ಮಿಕ್ ಮೀರ್ ಮಾತಾಡೋದ್ ಕಲ್ತಿದ್ದೀನಿ ನೀನು, ತೊಡಗಲಿ ನೀನು. ಓ ಏನ್ ಸಂಬಂಧ ಒಂದೇ ಸತಿ ಕಳ್ಕೊಬಿಟ್ರೆ ಆಮೇಲಿಂದ ಬಂದದ್ನೇ ಹೇಳು. ಸುಮ್ ಬಾಯಿ ಮುಚ್ಕೊಂಡು ಬರೋದ್ ಕಲಿ ನೀನು. ನೀನ್ ಯಾವಳಿ ಹೇಳಕ್ ನನ್ಗೆ ಯಾಕಸ್ತೆ ಅವತ್ತು? ಅವತ್ತು ಜ್ಞಾನಿತಿತ್ತಿಲ್ವಾ? ಅದಕ್ಕೆ ಹದಿನೈದು ಮಜ್ನೆ ಇವತ್ತು ನಾನು ತಂದಾಕ್ಬಿಟ್ರೆ ಮುಂದಿನ ದಿವಸಕ್ಕೆ ಮಾತಾಡ್ದಂಗೆ ಮಾತು ಬಿಟ್ಬಿಟ್ರೆ ಚಂದವಾ ಅಂತ ಅವತ್ತು ಯೋಚನೆ ಮಾಡ್ಬೇಕಾಗಿತ್ತು ನೀನು. ಇವತ್ತು ಬೊಗಳೋಳು ನೀನು. ನೋಡು ನೋಡು, ಬೊಗ್ಳೋದು ಗಿಗ್ಳೋದು ಏನು ನಾನೇ ನಿಮ್ಮ ಟೀಮ್ ನಾಯ ನಾನು? ಏನಿಗೆ ಮಾತಾಡಿ ನೀನು ದುರಂಕಾರದಲ್ಲಿ ನೀನು? ನಿನ್ನ ದುರಂಕಾರಕ್ಕೆ ಇಷ್ಟು ಬೆಂಕಿ ಇಕ್ಕ. ಐ ನೀನು ಬರ್ದಾರೇನಲ್ಲ ಏನು ಉಳ್ಕೊಳಕ್ಕಿಲ್ಲ. ಓಣೆ ಓಣೆ ಕರ್ಬುಲ್ ಮುಂಡೆ ಕತ್ ನೀನು. ಅಲ್ಲ, ನೀನು ಈ ಥರ ಬುದ್ಧಿ ಕಲ್ತಿದ್ದಿ ಅಂತ ಗೊತ್ತಿತ್ತಿಲ್ಲ. ಎಲ್ಲಾರ ಅಪ್ಪನ ಮನೆಯವರು ಬದುಕಿದ್ರೆ ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಡ್ ಸಾಯ್ತೀಯಲ್ಲ ನೀನು, ಸಂಕಟ ಪಡ್ ಸಾಯ್ತೀಯಲ್ಲ ನೀನು. ಆ, ಏನೋ ಒಯ್ದಪ್ಪ ಪಾಲಿಗೆ ಅಂಟ್ ಬಂದು ಕರ್ದದೆ, ಯಾಕೆ ಕರೆಯಕ್ಕೆ ಬಂದಿದ? ನಮ್ಮ ಅಣ್ಣನ ಮಗ ತಡು ಹೋಗದ ಅದೇನು ಅನ್ಕೊಂಡು ಜ್ಞಾನ ಇಲ್ದದೊಳಗೆ ಹೆಂಗಾಡ್ತಾಳ ನೋಡು. ಅವ್ವ ನಿನ್ಗೆ ಒಂದ್ಸತಿ ಅರ್ಥ ನಿನ್ಗೆ ವಾಲ್ ತಕೋಯ್ತೇನೆ ಮಡ್ಗು ಮಡ್ಗವ ಫೋನ ನೀನು. ಅಲ್ಲ ಕಣವ, ನಿನಗೆ ಹೋಗಂಗಿದ್ರೆ ನೀನು ಹೋಗು, ಬಾಯಿ ಮುಚ್ಕೊಂಡು. ನನ್ನೇ ಹಂಗೆ ಹೇಳಿಯ ನೀನು? ನನಗೆ ಕವ ಹೇಳಿ ನೀನು? ಓ ಅವಳೆ ಹಂಗೆ ಹೇಳ್ತಾಳೆ ನೋಡು. ಅವಳು ಇವಳು ಅಂತ ಮಾತಾಡೋದು ಕತ್ತೆಲ್ಲ ಅವಳಿ ನಿನ್ಗೆ ಬಿಡ್ತೀನಿ ಕೆಪ್ಪಲ ಕಿತ್ತೋಗಂಗೆ ಕಿತ್ತೋದ್ ನೋಡಿ. ಇವಳು ಮನೆ ಹಾಳು ನಾನು. ಅಯ್ಯ ನೀನು ಬಂದ್ರಷ್ಟು ಬಿಟ್ರಷ್ಟು ಮಡಗ್ನೆ ಫೋನ ನನ್ನ ಮನೆ ಬಾಗಿಲು ಕಾಲಾಕು ನಿನ್ಗೆ ಸರಿಯಾಗಿ ಇಳಿಸ್ತೀನಿ ನೀನು ಮುರ್ವಾದಿಯ. ಇವತ್ತು ಮುರ್ವಾದಿ ಕೊಟ್ಟು ನೀನು ಬಂದೆ ಬಚಾವು. ಇನ್ನು ಯಾವ ಕಾಲಕ್ಕೂ ಗೌರಿ ಹಬ್ಬಕ್ಕೂ ಹೇಳಕ್ಕೆ ತಿಳ್ಕೊಬಿಡು. ಓ ದುರಂಕಾರ ಬರ್ತದೆ ಅಂತ ಈ ಪಾಟಿ ಬಂದದ ನಿನ್ಗೆ ದುರಂಕಾರ. ಎಷ್ಟು ಮಡಗ್ ದುರಂಕಾರ ಬಂದವಳು ನೋಡು. ಅಯ್ಯಯ್ಯೋ ಕರೀಲಿ ಅಂತ ಬಾಯ್ ಬಿಟ್ಕೊಂಡು ಕೂತಿದಾನ. ಹೋಗು, ದೇವ್ರು ಅಷ್ಟ ಇಷ್ಟ ನಮ್ಗೆ ಕೊಟ್ಟದೆ ಕತೆ. ನಿಮ್ ತಾವ್ ಎಷ್ಟು ಇರ್ತಾನೆ ನಮಗ್ ಗೊತ್ತಿತ್ತ. ಓಂಕನವ ಇಂದು ನಂದಿ ಇಂಬಿ ತೊಳಿ. ಇವತ್ತು ಗಂಡ ನೀನು ಎಲ್ಲ ಕೇಳ್ಕೊಂಡವನೇ, ಮಕ್ಳು ನೀನು ಹೇಳ್ದಂಗೆ ಕೇಳ್ಕೊಂಡವ್ರೆ ಅನ್ಬಿಟ್ಟು ದುರಂಕಾರದಲ್ಲಿ ಸಾಯ್ಬೇಡ. ಹೊಸಿ ಇಂದ್ರದ್ ನೆನ್ಕೊಂಡು ಇಂಬಿ ತೊಳ್ಕೊ. ಏ ಯಾವಾಗ ಮುಳುಗು ಕೆಲ್ಸದೆ ನಮ್ಗೆ. ಕಟ್ ಮಾಡ್ದಲ್ಲಕ್ಕ ಸಾವಿತ್ರಕ್ಕ ನೆಕ ಎಷ್ಟು ದುರಂಕಾರ, ಒಸಿ ದುರಂಕಾರದಲ್ಲಿ ಮಾತಾಡ್ತಾ ಇದ್ದಾಳೆ. ನಿನ್ ಮಗಳಲ್ವಾ, ಎಷ್ಟೇ ಆದ್ರೂ ಮಾತಾಡ್ದಾನೆಯ. ಅಲ್ಲ ಕಣೆ, ಅದಕ್ಕೆ ಕಣೆ ಹೇಳೋದು, ಅದಕ್ಕೆ ಮಗಳು ಬಂದೊಳಗೆ ಏನು ಅಂಬ್ಲಿಯೋ ಗಂಜಿಯೋ ಬುಟ್ಟಿ ನಗ್ನಗಿತ ಕಳಿಸ್ಬೇಕು ಹೊರ್ತು ನಮ್ಮ ಮನೇಲಿ ಏನು ನಡ್ದದೆ ಎಲ್ಲಾನು ಹೇಳ್ಕೊಂಡು ಹೇಳ್ಕೊಂಡು ಕುತ್ಕೊಂಡ್ರೆ ಹಿಂಗೆ ಆಗೋದು.
ಈಗ ನೀ ಸರಿಯಾದೆ ನೋಡಿ, ಅವ್ರನ್ನ ಅವ್ರು ನಿಷ್ಠುರಾದ್ರು. ಯಾಕೆ ಬೇಕಾಗಿತ್ತಿವೆಲ್ಲವ? ಸುಮ್ಮನಿರುವೆ. ನೀನು ಎಲ್ಲಕ್ಕಿಂತ ಮಂತ್ರಿ ಮಂತ್ರಿ ಆಡಂಗ್ ಆಡ್ತೀಯಲ್ಲ. ನೋಡು ನೋಡು, ಬರ್ಲಿ ಸುಮ್ಕಿರು. ಬರೋಕಿಲ್ವಂತ ಯಾವ ಕಾಲಕ್ಕೂ ನಮ್ಮ ಮನೆ ಮಕ್ಳು ಬರೋದು ಬೇಡ, ಹೋಗೋಳು. ಅವಳು ಬಂದೇನಾಯ್ತಿತ್ತು ಅಲಕನ್ ಸಾವಿತ್ರಕ್ಕ. ಅವ ಒಯ್ದ ಪ್ರೀತಿಯಿಂದ ಹೋಗಿ ಕರ್ದದೆ. ನಮ್ಮ ಅತ್ತೆ ಅಂತ ಆಸೆಯಿಂದ ಅಲ್ವ ಕರ್ದಿದ್ದ ಅದು. ಇವಳು ಗುರ್ಸಟ್ಟಿ, ಇವಳು ಜ್ಞಾನ ಇಲ್ವಕ್ಕ ಇವಳಿಗೆ? ಹಾ, ಜ್ಞಾನ ಇಲ್ವ ಇವಳಿಗೆ? ಪಾಪ ಒಯ್ದ ಬಂದು ಕರ್ದದೆ. ಅಯ್ಯೋ, ನಾವು ಅದನ್ನ ಹೆಂಗ್ ಉಳಿಸ್ಕೋಬೇಕು ಅನ್ನೋದು ಜ್ಞಾನ ಬೇಡ ಇವಳಿಗೆ, ಲೋಪರ್ ಗುರ್ಸಟ್ಟಿಗೆ. ಅಯ್ಯೋ, ಬಂದ್ರು ಬರ್ತಾಳೆ, ಬರ್ದಿರ್ತಾಳೆ ಸುಮ್ಕಿರಕ್ಕ. ಅಲ್ಲ ಪಾಪ, ಅವ ಇದನ್ನು ಏನು ಹೋಗಿಲ್ಲ ಅನ್ನಂಗಿಲ್ಲ. ಹೋಗಿ ಒಯ್ದ ಅಲ್ಲಿಗೆ ಕರ್ದಿಟ್ಟು ಬಂದದೆ. ಆ, ಆಮೇಲಿಂದ ಇವಳು ಕೆಂಪಿನ ಫೋನ್ ಮಾಡೋದಂತ ಎತ್ ನಿಲ್ ಬಂತು, ಸುಬ್ನು ಫೋನ್ ಮಾಡೋದು. ಇನ್ನೇನು ಮಾಡೋರು? ಇನ್ನು ಕಾಲ್ ಕಟ್ಕೊಂಡು ಎತ್ಕೊ ಬಂದಾರ. ನೀನೇನು ಅನ್ನಕೋಬೇಡ, ನನ್ನ ಮಗಳು ಕರ್ದಿಲ್ಲ ಬಿಟ್ಟಿಲ್ಲ ಅಂದ್ಬಿಟ್ಟು ಅಷ್ಟೇ. ಅದಕ್ಕೆ ಅನ್ನಕೋಗನೆ, ಅದಕ್ಕೆ ಅನ್ನಕೋಗನ ನಾನು? ನಂಗೆ ಬುದ್ಧಿ ಇಲ್ವಾ? ಈಗ ನನ್ನ ಕಣ್ ಮುಂದ್ಗಡ್ಲೆ ನಾನೇ ಫೋನ್ ಮಾಡ್ತಾ ಇದ್ರೆ ಈ ದುರಂಕಾರಳು ಅವ್ರು ಫೋನ್ ಮಾಡಿದ್ರೆ ಯಾವಾಗ ಮಾತಾಡಲ್ಲ? ಐದು ದುರಂಕಾರ ಬಂದು ಸಾಯ್ತಾಳಕಂತ ಹೇಳು. ನೇ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರ್ನೆ. ಬಂದ್ರು ಬರ್ತಾಳೆ, ಬರ್ತಾರೆ ಇರ್ತಾಳೆ. ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ. ಬಂದ್ರು ಬರ್ಲಿ, ಬರ್ದರೆ ಗಂಡ ಮನೆ ಅವಳ ಅವಳೆ. ಸುಮ್ಕಿರು. ಇನ್ಯಾಕೆ ಫೋನ್ ಮಾಡಕ್ ಹೋದ್ರಿ? ಮಾದೇವ್ರಿಗೆ ಬಿಡು, ಫೋನ್ ಗಿನ್ ಮಾಡ್ಬೇಡ ಅಂದ್ಬಿಟ್ಟು. ಹ್ಞೂ, ಇನ್ಯಾಕೆ ಫೋನ್ ಮಾಡೋದು ಬಿಡು. ಬಂದ್ರು ಬರ್ತಾಳೆ, ಬರ್ದರ್ ಇರ್ತಾಳಂತೆ. ಬಂದ್ರು ಬರ್ತಾಳೆ, ಬರ್ದರ್ ಇರ್ತಾಳಂತೆ. ಭಾಳ ದೂರಂಕಾರ ಹೆಣ್ಣು ಹೇಳು. ಸಿಕ್ಕಿಲ್ಲ ಸುಮ್ಕಿರಕ. ಬಂದ್ರು ಬರ್ಲಿ, ಬರ್ದರ್ ಇರ್ಲಿ, ಸುಮ್ನೀರು. ಅಯ್ಯೋ, ಈ ಮಾದೇವ ಬರ್ತೀನಿ ಅನ್ನಲ್ಲ, ಇನ್ನು ಬರ್ನಿ ಅಲ್ವಲ್ಲ? ಓ, ಇವತ್ತೇ ಬರ್ತೀನಿ ಅನ್ನ. ಹ್ಞೂ, ಅಲ್ಲಿ ಹೋಗಿ ಮನೆಗೆ ನೋಡ್ಕೊಂಡು ಇವತ್ತು ಒಂದು ಸಲ ಇತ್ಕೊಂಡು ನಾಳೆ ಕಾಲಿಸ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ ಅಂತ ಅಂದ. ಸಂಜೆ ಹೊತ್ತಿಗೆ ಊರಿಗೆ ಬರಬೇಕು, ಶನಿವಾರ ಏನೋ ಕೆಲಸದೆ ಅಂದ್ಬಿಟ್ಟು ಸುಂಕ ತಗೊಂಡ್ರಕ. ಏ, ನಮ್ಮ ಮನೇಲಿ ಕುಣಿತಾ ಕುಂತವ್ರೆ. ಫೋನ್ ಮಾಡಿದ ಅವನುವೆ ಚಾಡಿ ಕೊಟ್ಲೇನೋ. ಆದ್ರೂ ಯಾಕ ನಾವು ಎಷ್ಟು ಮಾಡಿದ್ರು ಮಾಡಿಸಿದ್ರು ಅಂತ ಅನ್ಸ್ಕೊಳಕ್ ಆಯ್ತಿಲ್ವಲ್ಲಕ್ಕ. ಆ ತೊಡಗಲ್ಲಿ ನಡಮುರ್ಕೊಂಡು ಮೂಲೆಯಲ್ಲಿ ಬಿದ್ದಿದ್ದಾಗ ನಾನು ಅಷ್ಟೊಂದು ಮಾಡಿದ್ರು ಏನೋ ಮತ್ತೆ ಮಾಡಿದ್ಲು ಅನ್ನೋದು ಅವ್ರ ಮನ್ಸಲ್ಲೂ ಬರೋಕಿಲ್ವಲ್ಲ. ಏನೇನೋ ನನ್ನ ಮಗನ ಚಾಡಿ ಹೇಳಿ ತಂದು ಮುಡ್ತಾ ಕುಂತಳದಕ್ಕ ತೊಡಗಲಿ. ನಿನಗೂ ಬುದ್ಧಿ ಇಲ್ಲ, ಮಾಡ್ದೆ ನೋಡ್ದೆ ಈಗ. ಅಯ್ಯೋ, ಮನೆ ಸೊಸೆ ಹುಷಾರ್ ತಪ್ಪ ಮನೆ ಕಂಡಾಗ ಮಾಡಿಲ್ಲ ಅಂದ್ರೆ ಏನಂದಾರವ ನೋಡು. ಮಾಡಿವಲ್ಲ ಅಂತ ಏನ್ ಅನ್ಕೊಳಕಿಲ್ಲ, ಸುಮ್ಕಿರು. ನೀನು ಮಾಡಕರ್ತವೆ ಮಾಡಿದೀಯ ಸಲ್ತ್ರಕ, ತಲೆಗೆಡ್ಸ್ಕೊಬೇಡ ಸುಮ್ಕಿರಕ. ಅಷ್ಟೇ ಕಣಕ, ದೇವ್ರ ಮೆಚ್ಚ ಮಾಡ್ದೆ, ಇನ್ ಜನಗಳ ಮೆಚ್ಚ ಸಕ್ಕತ್ತದ? ಇಲ್ಲ ಇಲ್ಲ, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ಅಯ್ಯೋ, ಭಗವಂತನ ಗೊತ್ತು ನೀನು ಮಾಡಿರೋದು. ಪಾಪ ಎಷ್ಟು ಕಷ್ಟಪಟ್ಟಿದ್ಯ ಅನ್ಬಿಟ್ಟು ಇವತ್ತು ಮಾತಾಡ್ತಾರೆ ಅಂತ ಮಾತಾಡ್ಲಿ ಬಿಡು. ಎತ್ತಾಗಾರ ಹೋಲ್ತಾರೆ ನ್ಯಾಲ್ಗೆ ಅನ್ಬಿಟ್ಟು ಎತ್ತಾಗ ಬೇಕಾದ್ರೆ ಹೋಲಿಸ್ತಾರೆ. ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಇವಳಿಗೆ ಬಂದಿರೋ ದುರಂಕಾರ ನೋಡ್ರಿ ನಮ್ಮ ಮಟ್ಟಿಯೊಳಗೆ. ಅಲ್ಲ ಯಶೋದಿ ಯಾಕಕ್ಕ ಈ ಮಟ್ಟಕ್ಕೆ ಮಾತಾಡ್ತಿದ್ದಾಳು ಇವಳು? ಏನಂದ್ರೆ ಆ ಅಂತಿತ್ತಿಲ್ಲ, ಹ್ಞೂ ಅಂತಿತ್ತಿಲ್ಲ. ಅಯ್ಯೋ ಅಕ್ಕ, ನೀನು ಏನಾರ ಅನ್ಕೋ, ಅವಳು ಮೊದ್ಲು ಹಿಂಗೆ ಇತ್ತಿತ್ತೀರ. ನೀನು ಯಾವಾಗ ಹತ್ತು ಲಕ್ಷ ದುಡ್ಡು ಕೊಟ್ಟೆ, ಅವಳು ಯಾವಾಗ ಬೇರೆ ಬಂದು ಹಳೆ ಮನೆ ಉಳ್ಕೊಂಡು ಅವಳು ವಾತಾವರಣವೇ ಬದಲಾಗೋಯ್ತು ಕಣಕ. ನನ್ನ ಮಗಳಿಗೆ ಹಿಂಗೆ ಅಂತಾಳಲ್ಲ ಸಾವಿತ್ರಕ್ಕ ಅಂತಂದ್ರು ಸಿಕ್ಕಿಲ್ಲ. ಬೇಕಾದ್ರೆ ನೀನು ಬೋಯಿ ಹೆಂಗಿದ್ರೆ ಎದುರುಗಡಲೆ ಬೈದ್ಬಿಡು. ಅಯ್ಯೋ, ಇರೋದಲ್ವಕ್ಕ, ಇಲ್ದವ್ದೇನು ಹೇಳ್ತಾ ಇದೀಯಾ? ಇರತ್ತಾನೆ. ದೂರಾಂಕಾರ ಆಡ್ಕೊಂಡು ಅವಳು ಆಡ್ಕೊಂಡು ಅವಳ ಮನೆ ಇರ್ತಾಳಕ್ ನಾನು ಮನೆಗೆ ಗೊತ್ತಿಲ್ಲ. ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲೆಲ್ಲಿ ಮಾಡ್ಬೇಕಂತೆ ಮುಂಡೆತ್ತವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.